ನಿಸ್ವಾರ್ಥ ನಾಯಕನ ನೇತೃತ್ವದಲ್ಲಿ ಆವಲಗುರ್ಕಿ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಅಧ್ಯಕ್ಷರ ಪಟ್ಟವನ್ನ ಎನ್ಡಿಎ ಅಭ್ಯರ್ಥಿಗೆ ಬಿಟ್ಟುಕೊಟ್ಟ ಮಾಜಿ ಅಧ್ಯಕ್ಷ ಜಯರಾಮರೆಡ್ಡಿ. ಚಿಕ್ಕಬಳ್ಳಾಪುರ ತಾಲೂಕಿನ ಪ್ರತಿಷ್ಠಿತ ಈಶಾ ಫೌಂಡೇಶನ್ ಪಕ್ಕದಲ್ಲಿರುವ ಆವಲಗುರ್ಕಿ ರೈತರ ಶ್ರೇಯೋಭಿವೃದ್ಧಿಯನ್ನ ಮಾಡುವ ವ್ಯವಸಾಯ ಸೇವಾ ಸಹಕಾರ ಸಂಘದ ಸುಮಾರು ಹದಿನೈದು ವರ್ಷಗಳಿಂದ ಜಯರಾಮರೆಡ್ಡಿ ಅವರ ನೇತೃತ್ವ ಬಹಳ ಮೈತ್ರಿ ಮತ್ತು ಸ್ನೇಹಮಯವಾಗಿ ಬೆಳೆಸಿಕೊಂಡು ಬಂದಿರುವ ಈ ಸಂಘದ ಅಭಿವೃದ್ಧಿಯ ಹರಿಕಾರ ಅಂತ ಕರಿಬಹುದು. ಅಂತವರು ತನ್ನ ಮನೆಯವರನ್ನ ಅಧಿಕಾರದ ಲಾಲಸಿಗೆ ತಳ್ಳದೆ ಅಭಿವೃದ್ಧಿಯತ್ತ ನಮ್ಮ ಸಂಘ ಬೆಳೆಯಲಿ ಅಂತ ಉಳಿದವರಿಗೆ ಅವಕಾಶ ಮಾಡಿಕೊಟ್ಟ ಧೀಮಂತ ವ್ಯಕ್ತಿ ಅಂತ ಆಯ್ಕೆಯಾಗಿರುವ ಸದಸ್ಯರು ಹೇಳ್ತಿದ್ದಾರೆ. ಆದರೂ ಅಧಿಕಾರ ಹಂಚಿಕೆಯ ವಿಷಯದಲ್ಲಿ ಪ್ರತಿಯೊಬ್ಬರಿಗೂ ಅವಕಾಶ ಸಿಗಲಿ ಎಂಬ ಜಯರಾಮ್ ರೆಡ್ಡಿಯವರ ನಿಸ್ವಾರ್ಥ ಆಯ್ಕೆ ರಾಜಣ್ಣರವರನ್ನ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಈ ಸಹಕಾರ ಸಂಘಕ್ಕೆ ಹಳೆ ಕಟ್ಟಡವಾಗಿದ್ದು ಇನ್ನೂ ಒಂದು ವರ್ಷದಲ್ಲಿ ಹೊಸ ಕಟ್ಟಡವನ್ನಾಗಿ ರೂಪಿಸುವುದು ಹೊಸ ಅಧ್ಯಕ್ಷರಿಗೆ ನೀಡಿರುವ ಜವಾಬ್ದಾರಿಯಾಗಿದೆ. ಹಾಗೂ ಸೊನ್ನೆಯಿಂದ ಕೂಡಿದ್ದ ಈ ಸಂಘಕ್ಕೆ ಕಳೆದ ಹದಿನೈದು ವರ್ಷಗಳಿಂದ ನಿಸ್ವಾರ್ಥ ಸೇವೆ ಒದಗಿಸಿಕೊಂಡು ಬಂದ ಮಾಜಿ ಅಧ್ಯಕ್ಷರು ಒಂದು ಕೋಟಿ ರೂಪಾಯಿಯನ್ನು ಉಳಿಸಿ ಹೋಗ್ತಿರೋದು ಇವರ ದೂರದೃಷ್ಟಿಯ ಆಡಳಿತಕ್ಕೆ ಸಾಕ್ಷಿ ಎಂಬಂತೆ ಬಿಜೆಪಿ ಮುಖಂಡ ಕೆವಿ ನಾಗರಾಜ್ ಮಾತನಾಡಿದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ರಾಜಣ್ಣ ಮಾತನಾಡುತ್ತಾ, ಸಂಘಕ್ಕೆ ಹೊಸ ಕಟ್ಟಡ ಕಟ್ಟೋದ್ರಲ್ಲಿ ಸಂಶಯ ಇಲ್ಲ, ಆದರೆ ನಮ್ಮ ಮಾಜಿ ಅಧ್ಯಕ್ಷರಾದ ಜಯರಾಮ್ ರೆಡ್ಡಿ ಅವರ ಸಹಕಾರ ತುಂಬಾ ಅವಶ್ಯಕ ಅಂತ ತಿಳಿಸಿದರು. ಸಂಘದ ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ನಾಯಕರಾದ ಡಾಕ್ಟರ್ ಕೆ ಸುಧಾಕರ್ ಅವರ ಪಾಲು ಬಹುಮುಖ್ಯ ಅಂತ ಮಾಜಿ ಅಧ್ಯಕ್ಷ ಜಯರಾಮ್ ರೆಡ್ಡಿ ತಿಳಿಸಿದ್ದಾರೆ. ಏನೇ ಇರಲಿ, ರೈತರನ್ನ ಒಳಗೊಂಡ ಈ ಸಹಕಾರ ಸಂಘಕ್ಕೆ ರೈತರ ಒಳಿತನ್ನ ಅರ್ಥ ಮಾಡಿಕೊಂಡು ಆಡಳಿತ ಮಾಡಬೇಕು ಅಂತ ನೂತನ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳಿಗೆ ಮಾಜಿ ಅಧ್ಯಕ್ಷರು ಸಲಹೆ ಕೊಟ್ಟರು.
ಸಂಘ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಸಹಕಾರ ಸಂಘ ಇದು. ಒಂದು ಚಿಕ್ಕ ಮನೆಯಲ್ಲೇ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಒಳ್ಳೆ ತಾಲೂಕಿನಲ್ಲೇ ಒಂದೇ ಸಹ ಸಹಕಾರ ಸಂಘ ಆಗಿ ನಿಂತಿತ್ತು. ಕಾರಣಾಂತರಗಳಿಂದ ಕೆಲವರು ನಾವು ಚಿಕ್ಕ ಹುಡುಗರಿದ್ದಾಗ ಅದನ್ನ ಮಿಸಪ್ರೋಪ್ರಿಯೇಷನ್ ಮಾಡಿ ದಿವಾಳಿ ಆಗಿತ್ತು. ಮತ್ತೆ ಎರಡ್ ಸಾವಿರದ ಮೂರರಲ್ಲಿ ಎಲ್ಲಾರು ಇನಾಮಿನೇಷನ್ ಮಾಡಿ ನನ್ಗ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ರು. ಆಗ ಎಲ್ಲ ತಿಂದಾಕಿ ಬಾಗಿಲು ಮುಚ್ಚಿದ್ರು. ಅಂತ ಕಾಲದಲ್ಲೇ ನಾನು ಎರಡು ಲಕ್ಷ ರೂಪಾಯಿ ಸ್ವಂತ ಬಂಡವಾಳ ಹಾಕಿ ಎಂಟು ವರ್ಷಗಳ ಕಾಲ ಬಂಡವಾಳ ಹಾಕಿ ಇದನ್ನ ಬೆಳೆಸ್ಕೊಂಡು ಬಂದೆ. ಆಗ ದಿವಾಳಿ ಆಗಿತ್ತು ಡಿ ಸಿ ಸಿ ಬ್ಯಾಂಕಿ. ಒಂದು ತರಕ್ಕೂ ಇರಲ್ಲ, ಯಾವ್ದು ಇಲ್ಲ, ಏನು ತರಕ್ಕೂ ಮಾಡಕ್ ಆಗ್ತಿರ್ಲಿಲ್ಲ. ಕಾರಣಾಂತರ ಆಮೇಲೆ ಐದು ವರ್ಷ ನಡೀತು. ನಂತರ ನನ್ನ ಇಲ್ಲಿ ಅಧ್ಯಕ್ಷ ಮಾಡಿದ ಆಮೇಲೆ ಆ ಕೋಪರೇಟಿವ್ ಅಪೇಕ್ಷಾ ಬ್ಯಾಂಕ್ ನಿಂತ ದುಡ್ಡು ಬಂತು. ಅಲ್ಲಿಂದ ತರಕ್ಕ ಲೋನ್ ಎಲ್ಲ ಇದಾಯ್ತು. ಆಗ ಜಯರಾಮ್ ರೆಡ್ಡಿ ಅವ್ರನ್ನ ಫಸ್ಟ್ ನಾನೇ ಅಧ್ಯಕ್ಷ ಸ್ಥಾನಕ್ಕೂ ಅವ್ರಿಗೆ ಬಿಟ್ಕೊಟ್ಟೆ. ತಿರುಗಿ ಎರಡನೇ ಸಾರನು ಎಲೆಕ್ಷನ್ಗೆ ಹೋದ್ರಿ. ಅವಾಗ್ಲೂನು ಹೈಯೆಸ್ಟ್ ಲೀಡಲ್ಲೇ ಗೆದ್ದಿದ್ದೆ ನಾನು. ಜಯರಾಮ್ ರೆಡ್ಡಿಗಿಂತ ಜಾಸ್ತಿ ಹೋಟೆಲ್ಲೇ ಗೆದ್ದಿದ್ದೆ. ಆದ್ರೂ ಜಯರಾಮ್ ರೆಡ್ಡಿಗೆ ಪ್ರೆಸಿಡೆಂಟ್ ಮಾಡಿದೆ. ಇಬ್ರು ನನಗೂ ಸಾಥ್ ಕೊಟ್ ನಾನು ಸಾಥ್ ಕೊಟ್ಕೊಂಡು ಇದುವರೆಗೂ ಚೆನ್ನಾಗಿ ಬೆಳೆಸ್ಕೊಂಡ್ ಬಂದಿದ್ದೀವಿ. ಮುಂದೇನು ನನಗೂ ಅವ್ರು ಸಾಥ್ ಕೊಟ್ರೆ ಬಿಲ್ಡಿಂಗ್ ಒಂದು ವರ್ಷದಲ್ಲಿ ಕಟ್ತೀರಕ್ಕಂತೂ ನಾನು ಸಿದ್ಧನಾಗಿದ್ದೀನಿ. ಇದಕ್ಕ ಎಲ್ಲಾ ಸಹಕಾರ ಕೊಟ್ಟಿರ್ತಕ್ಕಂಥ ಇಲ್ಲಿ ಬಂದಿರತಕ್ಕಂಥ ಷೇರ್ದಾರರಾಗ್ಬೋದು, ನಮ್ಮ ಸಹ ಸಿಬ್ಬಂದಿ ಆಗ್ಬೋದು, ಎಲ್ಲ ನಮ್ಮ ಸದಸ್ಯರುಗಳಾಗ್ಬೋದು, ಇವ್ರಿಗೆಲ್ರಿಗೂ ವಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಸರ್, ನಮ್ ಜೊತೆಲಿರೋರು ಇವತ್ತು ರೈತರು ಯಾಕೆ ಬೇಸರ ಪಡ್ತಾರೆ ಅನ್ನೋ ಒಂದೇ ಒಂದು ಮಾತು ಹೇಳ್ತೀನಿ. ಹದಿನೈದು ವರ್ಷದಲ್ಲಿ ನಾನು ಹದಿನೈದು ವರ್ಷದ ಕಂಟಿನ್ಯೂ ಅಧ್ಯಕ್ಷ ಆಗಿದ್ದೀನಿ. ಹೋದ್ ಸಾರಿ ಎಲೆಕ್ಷನ್ ಅಲ್ಲಿ ಎರಡ್ ಸಾರಿ ಇನಾಮಿನೇಷನ್ ಆಯ್ತು, ಒಂದ್ ಸಾರಿ ಎಲೆಕ್ಷನ್ ಆಯ್ತು. ಎಲೆಕ್ಷನ್ ಅಲ್ಲಿ ಹನ್ನೊಂದು ಸೀಟ್ ನಾವು ಗೆದ್ರಿ, ಒಂದು ಸೀಟು ಅವ್ರು ಗೆದ್ರು. ಇರ್ಲಿ, ನಾನು ಯಾಕೆ ಇವಾಗ ಜನ ನಮ್ಮ ಮೇಲೆ ಯಾಕೆ ಬೇಜಾರ್ ಬೀಳ್ತಾ ಇದ್ದಾರೆ ಅನ್ನೋದು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇವತ್ತು ಸುಮಾರು ಲಕ್ಷಗಳು ಒಂದು ಏಳು ಕೋಟಿ ಎಂಟು ಕೋಟಿ ಸಾಲ ಕೊಡ್ಸಿದ್ದೀವಿ. ಇದರಲ್ಲಿ ಹೆಚ್ಚಿನ ಪಾತ್ರ ಅಂದ್ರೆ ಡಾಕ್ಟರ್ ಕೆ ಸುಧಾಕರ್ ಅವರು. ಯಾಕಂದ್ರೆ ಸುಧಾಕರ್ ಸರ್ ಇವತ್ತು ಮನೆಗೆ ಹೆಣ್ಮಕ್ಳ ಮನೆಗೆ ಹೋಗಿ ತಿರುಗಿ ಇವತ್ತು ಐದು ಕೋಟಿ ಆರು ಕೋಟಿ ಹೆಣ್ಮಕ್ಳಿಗೆ ಸಾಲ ಕೊಡಕ್ಕೆ ಸಾಹೇಬರು ಸಾಹೇಬರು ಇದರಲ್ಲಿ ನಾಲ್ಕು ಫಂಕ್ಷನ್ ಮಾಡಿದೀವಿ. ನಾಲ್ಕು ಫಂಕ್ಷನ್ ಸೊಸೈಟಿಯಿಂದ ಒಂದ್ ರೂಪಾಯಿ ತೆಗ್ದಿಲ್ಲ, ಯಾರ ಹತ್ರ ಚಂದ ಎತ್ತಿಲ್ಲ. ಯಾಕೆ ಗೊತ್ತಾ? ಇವತ್ತು ನಮ್ಮ ಸೊಸೈಟಿಯಲ್ಲಿ ಒಂದ್ ರೂಪಾಯಿ ತೆಗೆದ್ರು ಇವತ್ತು ಅದು ನಮ್ಮ ಮನೇಲಿ ಯಾವ ತರ ನಮ್ಮ ಸ್ವಂತ ದುಡ್ಡು ಖರ್ಚು ಮಾಡ್ಬೇಕು ಅನ್ನೋದು ನಮ್ಮ ಮನೇಲಿ ಇರುತ್ತೆ. ಈಗ ಏನು ಮಗನ ಒಂದು ಯಜಮಾನ್ತನ ಮಾಡಿ ಮಾಡಕ್ ಬಿಟ್ಟಿರ್ತಾರೆ ಮನೆಯವರು, ಆ ಆ ಯಜಮಾನ್ತನ ಕಟ್ಕೊಂಡಿರೋನು ಯಾವ ತರ ಉಪಯೋಗಿಸ್ಬೇಕು ದುಡ್ಡು ಅನ್ನೋದು ಒಂದ್ ಸ್ವಲ್ಪ ಪ್ರಜ್ಞೆ ಇರ್ಬೇಕು. ಅದೇ ತರ ಹದಿನೈದು ವರ್ಷದಿಂದ ಯಾವುದೇ ಒಂದು ಜನರಲ್ ಬಾಡಿ ಮೀಟಿಂಗ್ ಆಗ್ಬೋದು, ನಮ್ ಸುಧಾಕರ್ ಸಾಹೇಬ್ರು ಐದ್ ಐದ್ ಫಂಕ್ಷನ್ ಮಾಡಿದೀನಿ. ಇಲ್ಲಿ ಯಾವುದೇ ಒಂದ್ ರೂಪಾಯಿ ಚಂದ ಎತ್ತಿಲ್ಲ, ಒಂದ್ ರೂಪಾಯಿ ಸೊಸೈಟಿಯಿಂದ ತೆಗ್ದಿಲ್ಲ. ನಾನು ಸ್ವಂತ ದುಡ್ಡಿಂದ ತೆಗ್ದಿದ್ದೀನಿ ಹೊರತು ಸ್ವಂತ ದುಡ್ಡು ಖರ್ಚು ಮಾಡಿದ್ದೀನಿ. ಜನರು ಯಾಕೆ ಬೇಜಾರಂದ್ರೆ ಇವತ್ತು ಫಸ್ಟ್ ಹದಿನೇಳು ಲಕ್ಷ ಸಾಲ ಕೊಟ್ಟೆ ನಾನು ಫಸ್ಟ್ ಅಧ್ಯಕ್ಷ ಆದಾಗ. ಎರಡನೇ ಸಾರಿ ಒಂದು ಸುಮಾರು ಒಂದು ಒಂದು ಒಂದೂವರೆ ಕೋಟಿ ಕೊಟ್ಟೆ. ಟೋಟಲ್ ಯಾಕೆ ರೈತರಿಗೆ ಹೇಳ್ತೀನಿ ಅಂದ್ರೆ ನಮ್ಮ ಸೊಸೈಟಿಯಲ್ಲಿ ಸಾಲ ಮಾಡಿ ಅನ್ನೋದಕ್ಕೆ ಎಕ್ಸಾಂಪಲ್, ಒಬ್ಬ ರೈತ ಒಂದು ಲಕ್ಷ ಸಾಲ ಮನ್ನಾ ಮಾಡಿದ್ರೆ ಆ ರೈತನಿಗೆ ಒಂದು ಸಾರಿ ಮೂವತ್ತು ಸಾವಿರ ಫಸ್ಟ್ ಅಲ್ಲಿ ಮನ್ನಾ ಆಯ್ತು, ಎರಡನೇ ಸಾರಿ ಐವತ್ತು ಸಾವಿರ ಮನ್ನಾ ಆಯ್ತು, ಮೂರನೇ ಸಾರಿ ಒಂದು ಲಕ್ಷ ಮನ್ನಾ ಆಯ್ತು. ಟೋಟಲ್ ಒಬ್ಬ ರೈತನಿಗೆ ಸರ್ಕಾರದಿಂದ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಸಾಲ ಮನ್ನಾ ಆಯ್ತು. ಕಟ್ಟಿರೋದೆಷ್ಟು? ಒಂದು ಲಕ್ಷ ಸಾಲ ತಗೊಂಡಿರೋದು ಒಂದು ಲಕ್ಷ ಎಂಬತ್ತು ಸಾವಿರ. ಅದಕ್ಕೆ ಕಾರಣ ಯಾರು ಗೊತ್ತಾ? ಡಾಕ್ಟರ್ ಸುಧಾಕರ್ ಅನ್ನೋರು. ನಾನು ಆಪೋಸಿಟ್ ಅಲ್ಲಿ ಇದ್ರು ಅವತ್ತು ಸಾಲ ನಮ್ಗೇನ್ ತೊಂದರೆ ಮಾಡ್ಲಿಲ್ಲ. ಅವ್ರು ಕಾಂಗ್ರೆಸ್ ಅಲ್ಲಿ ಇದ್ರು, ನಾನು ಬಿಜೆಪಿಯಲ್ಲಿ ಇದ್ದೆ, ನನ್ನ ಅಧ್ಯಕ್ಷರು ಮಾಡಿದ್ರು. ಎಂದು ಸುಧಾಕರ್ ಅನ್ನೋರು ನನಗೆ ಒಂದು ಚೂರು ಕಿರಿಕಿರಿ ಕೊಟ್ಟಿಲ್ಲ, ಯಾವುದೇ ಫೈಲ್ ಅದು ಇದು ಮಾಡಿದ್ದಾರೆ. ಇವತ್ತು ಆತ್ಮ ಫೀಲ್ಡ್ ಅಲ್ಲಿ ಅತಿ ಹೆಚ್ಚು ಸಾಲ ಕೊಟ್ಟಿದ್ರೆ ಅಂದ್ರೆ ನಮ್ಮ ಈ ಅವಾರ್ಡ್ ಬರ್ಬೇಕಾದ್ರೆ ಕಾರಣಭೂತರಾದಂತ ಕೆ ಸುಧಾಕರ್ ಅನ್ನೋರೊಬ್ಬರೇ ಅಂತ ಹೇಳಿ ನಾನು ಇಚ್ಛೆ ಪಡಕ್ ಇಷ್ಟಪಟ್ಟು. ಕನಸೇನಿತ್ತು, ಈ ಐದು ವರ್ಷ ಜನಗಳಲ್ಲಿ ಕೇಳ್ಕೊಂಡೆ, ಒಂದ್ ಐದು ವರ್ಷ ನನಗೆ ಅಧಿಕಾರ ಕೊಡಿ ಅಂತ ಎಲ್ಲರ ಹತ್ರ ಕೇಳ್ಕೊಂಡೆ, ಪ್ರತಿಯೊಬ್ಬ ಲೀಡರ್ ಹತ್ರ ಕೇಳ್ಕೊಂಡೆ, ಪ್ರತಿಯೊಬ್ಬ ವೋಟರ್ಸ್ ಹತ್ರ ಕೇಳ್ಕೊಂಡೆ. ಅವ್ರು ಓಕೆ ಅಂದ್ರು, ನಾವ್ ಇರ್ಲಿ ಸಾಕು, ಹದಿನೈದು ವರ್ಷ ನಾನು ಇದ್ದೀನಿ, ಇನ್ನೊಬ್ರಿಗೆ ಬಿಟ್ಕೊಡೋಣ, ನನ್ಗೆ ಒಂದೇ ಸಾಕು, ನನ್ಗೆ ಎರಡು ಮೂರು ಅಧಿಕಾರ ಬೇಕಿಲ್ಲ, ನನ್ಗೆ ಸಾಕು, ಹದಿನೈದು ವರ್ಷ ಸಾಕು. ಜನರ ಮುಂದೆ ಒಳ್ಳೆ ಅವಕಾಶ ಮಾಡಿಕೊಟ್ಟ ಜನಗಳು, ಅವ್ರ ಋಣ ತೀರಿಸಿದೀನಿ. ಮುಂದೆ ಯಾರೋ ಅಧ್ಯಕ್ಷರಾಗಿದ್ದಾರೆ ರಾಜಣ್ಣವರು, ಬಿಲ್ಡಿಂಗ್ ಕಟ್ಟೋ ಕನ್ಸು ಅವ್ರು ಇವತ್ತು ಘೋಷಣೆ ಮಾಡ್ಬೇಕು, ಇವತ್ತು ಎಲ್ರ ಮುಂದೆ ಘೋಷಣೆ ಮಾಡ್ಬೇಕು. ನಾನು ಒಂದ್ ವರ್ಷದಲ್ಲಿ ಬಿಲ್ಡಿಂಗ್ ಕಟ್ತೀನಿ, ಎರಡು ವರ್ಷದಲ್ಲಿ ಬಿಲ್ಡಿಂಗ್ ಕಟ್ತೀನಿ ಅಂತ ಎಲ್ರ ಮುಂದೆ ಅವರು ಘೋಷಣೆ ಮಾಡ್ಬೇಕು. ಇವಾಗ ಘೋಷಣೆ ಮಾಡಿ ಅವ್ರ ಅವ್ರ ಕೆಲಸ ಜಾಸ್ತಿ ಇದೆ, ನನ್ ಕೆಲಸ ಅದ್ರಲ್ಲಿ ಏನಿಲ್ಲ, ಅವ್ರ ಕೆಲಸ ಜಾಸ್ತಿ ಇದೆ. ಅಲ್ಲಲ್ಲ ಅಲ್ಲ ಅಲ್ಲಲ್ಲ ಇರೋ ಅಧ್ಯಕ್ಷರ ಕೆಲಸ ಜಾಸ್ತಿ ಇದೆ. ನನ್ ಮಾತ್ ಮಾತಾಡಕ್ ನಿಮ್ಗೆಲ್ಲ ಅವಕಾಶಗಳು ನಿಮಗೆಲ್ಲ ಕೃತಜ್ಞತೆ ಇಡ್ತೇನೆ. ಓದಿದೆ ಮೊದಲು ಒಂದ್ಸಾರಿ ಅವರು ಅಧಿಕಾರ ವಹಿಸ್ಕೊಂಡಿದ್ರು, ನನಗ್ ಮುಂಚೆ ಅವರು ಅಧಿಕಾರ ವಹಿಸ್ಕೊಂಡಿದ್ರು. ಏನೋ ಕಾರಣಾಂತರದಿಂದ ಸೂಪರ್ ಸೀಟ್ ಆಯ್ತು. ಅವ್ರ ಐದು ವರ್ಷ ಮುಗಿದ್ಮೇಲೆ ಎರಡು ವರ್ಷ ಆಡಳಿತಾಧಿಕಾರಿನ ಹಾಕಿದ್ದಾರೆ. ನಾನು ಬೋರ್ಡ್ ನೋಡ್ದೆ, ನಾನು ಅವಾಗ ಚಿಕ್ಕ ಹುಡುಗನು, ನಾನು ಈ ಕಡೆ ಬಂದಿರ್ಲಿಲ್ಲ. ಏನೋ ಕಾರಣಾಂತರದಿಂದ ತೊಂಬತ್ತೈದರಲ್ಲಿ ನಾನು ಅಪ್ಲಿಕೇಶನ್ ಹಾಕಿ ಹೈದರಾಬಾದ್ ಓಡೋಗಿದ್ದೆ. ನಾನು ಸೂರ್ಯನಾರಾಯಣ ರಾವು, ಬಿ ನಾರಾಯಣಪ್ಪನವ್ರು ಹಾಕಿ ಅಪ್ಲಿಕೇಶನ್ ಹಾಕಿ ನಾನು ಹೂವು ವ್ಯಾಪಾರ ಮಾಡಕ್ ಹೊರಟೋಗಿದ್ದೆ. ಅದೇ ಸಂಘಕ್ಕೆ ಹತ್ತು ವರ್ಷ ಆದ್ಮೇಲೆ ಡೈರೆಕ್ಟರ್ ಆಗ್ತೀನಿ, ಹತ್ತ ಹದಿನೈದು ವರ್ಷ ಅಧ್ಯಕ್ಷ ಆಗ್ತೀನಿ, ನಾನು ಕನಸಲ್ಲಿ ಕಂಡಿರ್ಲಿಲ್ಲ. ಏನೋ ಜನರು ವಿಶ್ವಾಸ ಇಟ್ಟಿದ್ದಾರೆ. ಇದ ಇವತ್ತು ರಾಜಣ್ಣ ಅವ್ರಿಗೆ ಹೇಳ್ತೀನಿ, ಇವತ್ತು ಈ ಹದಿನೈದು ವರ್ಷದಲ್ಲಿ ಯಾವ ತರ ನಾನು ನಾನು ಇದಕ್ಕೆ ದುಡ್ದಿದ್ದೀನಿ ಅದೇ ತರ ನನ್- ನನ್ನ ಒಂದು ಇದು ನಿಮ್ಗಿರುತ್ತೆ. ನೀವು ಈಗ ಬಿಲ್ಡಿಂಗ್ ಕಟ್ಟೋದಕ್ಕೆ ಇಷ್ಟು ಜನ ಮುಂದೆ ಹೇಳ್ಬೇಕು, ನಾವು ಒಂದ್ ವರ್ಷನ ಎರಡು ವರ್ಷನ ಬಿಲ್ಡಿಂಗ್ ಕಟ್ತೀವಿ ಅಂತ ಹೇಳ್ಬಿಟ್ಟು ನೀವ್ ಹೇಳ್ರಿ, ಸಂತೋಷ.
Jangalahalli Ashwath, Power News one, Chikkaballapur.
ರಾಘವೇಂದ್ರಣ್ಣ ಬೇಕಂತ.